ಹಾರೋಗ್ತದೆ ಕೆಳಗೆ.
ಮಾಡ್ಬಿಟ್ಟು ಹಂಗೆ ಎಳಿಯೋದೆ. ಫೋಟೋಗ್ರಾಫರ್ ಸುಮನ್.
ಇಲ್ಲ, ಅದು ಬೈಟ ಸೆಕೆಂಡ್ ಫಸ್ಟ್.
ಹೇಮಂತಣ್ಣ, ಒಂದು ಫೋಟೋ ಇಲ್ಲ, ಗ್ರೂಪ್ ಫೋಟೋ ಒಂದು.
ಸರ್ ಬನ್ನಿ ಸರ್.
ನಿಂತ್ಕೊಳ್ಳಿ ಸರ್ ನೀವು ಅಲ್ಲಿ.
ಮುಂದೆ ಹೋಗಿ ಅಣ್ಣ, ಸ್ವಲ್ಪ ಸೈಡ್ ಬನ್ನಿ.
ಈ ಬ್ಯಾಲಹಳ್ಳಿ ಗ್ರಾಮಕ್ಕೆ ಸೇರ್ತಕ್ಕಂಥ ಕಾವೇರಮ್ಮ ದೇವಸ್ಥಾನದಲ್ಲಿ ಇವತ್ತು ಮೂರನೇ ವರ್ಷದ ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ 3 ವರ್ಷದಿಂದ ಕೂಡ ಭಾಳ ಅದ್ಧೂರಿಯಾಗಿ ಎಲ್ಲ ಸುತ್ತಮುತ್ತಲು ಗ್ರಾಮಸ್ಥರು, ಈ ಕಾವೇರಮ್ಮ ಭಕ್ತ ಮಹಾಶಯಗಳು ಎಲ್ಲರೂ ಸೇರಿ ಈ ವರ್ಷ ವರ್ಷನೂ ಮೂರನೇ ವರ್ಷ ಇವತ್ತು ರಥೋತ್ಸವವನ್ನು ಮಾಡ್ಕೊಂಬರ್ತಾರೆ, ಬ್ರಹ್ಮ ರಥೋತ್ಸವವನ್ನು. ಈ ವರ್ಷ ವರ್ಷನೂ ಇದೇ ಥರ ನಡೀಲಿ, ನಮ್ಮ ರಾಜ್ಯಕ್ಕೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ. ಇವತ್ತೆಲ್ಲ ನಮ್ಮ ರೈತರ ಮುಖಂಡರುಗಳು ಕೂಡ ಎಲ್ಲ ಆರೋಗ್ಯವಾಗಿ ಆ ತಾಯಿ ಎಲ್ಲರನ್ನು ಕಾಪಾಡ್ಕೊಂಡು ಹೋಗಲಿ ಅಂತ ಕೂಡ ನಾನು ಹಾರೈಸ್ತೀನಿ. ಇವತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಕೂಡ ಸೇರಿ ಭಾಳ ಅದ್ಧೂರಿಯಾಗಿ ಇಲ್ಲಿ ಊಟದ ವ್ಯವಸ್ಥೆ ಆಗ್ಬೋದು, ಮತ್ತು ರಥೋತ್ಸವ ಆಗ್ಬೋದು, ಮತ್ತು ದೇವಸ್ಥಾನದ ಪೂಜೆ ಪುನಸ್ಕಾರಗಳೆಲ್ಲ ಭಾಳ ಅದ್ಧೂರಿಯಾಗಿ ಮಾಡ್ಕೊಂಡು ಇಲ್ಲಿ ಮುಖಂಡತ್ವ ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ವೆಂಕಟೇಶಣ್ಣವರು, ನಮ್ಮ ಚಿಂತಾಮಣ್ಣವರು, ನಮ್ಮ ಹೇಮಂತ್ ಕುಮಾರ್ ಅವರು, ನಮ್ಮ ಬಸಣ್ಣವರು ಇವತ್ತು ಪಾನಕ, ನೀರು, ಮಜ್ಜಿಗೆ, ಊಟ ಎಲ್ಲ ವ್ಯವಸ್ಥೆಗಳು ಕೂಡ ಮಾಡಿಕೊಂಡು ಇವತ್ತು ಭಾಳ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಕಾವೇರಮ್ಮ ತಾಯಿ ಎಲ್ಲರಿಗೂ, ನಮ್ಮ ಭಕ್ತರಿಗೂ ದೇವರ ಆಯುಷ್ ಆರೋಗ್ಯ ಬಗ್ಗೆ ಸಕಲ ಸಂಪತ್ತುಗಳನ್ನೆಲ್ಲ ಕೊಟ್ಟು ಹಾರೈಸಲಿ ಅಂತ ನಾನು ಈ ಕಾವೇರಮ್ಮನ ಕೇಳ್ಕೊತೀನಿ.
ಒಂದು
ಒಂದು ನಿಮಿಷ, ಒಂದು ನಿಮಿಷ. ಆಯ್ತಾ ಸರ್? ಇವತ್ತು ಪೂಜಾ ಕಾರ್ಯಕ್ರಮ
ಮತ್ತು ಇಲ್ಲಿನ ಚುನಾಯಿತ ಅಭ್ಯರ್ಥಿಗಳು, ಆಮೇಲೆ ಅಂತ ಹೇಮಂತ್ ಕುಮಾರ್ ಅವರು, ಆಮೇಲೆ ನಮ್ಮ ನಾಗರಾಜಣ್ಣವರು, ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಎಲ್ಲ ಭಕ್ತಾದಿಗಳು ಸಹಕಾರದಿಂದ ಈ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ನಡೆದಿದೆ.
ಜೋರ ಮಾತಾಡಿ.
ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡೀಬೇಕಂತ ದೇವರ ಕೃಪೆಯನ್ನು ಪ್ರಾರ್ಥಿಸೋಣ. ಆಮೇಲೆ ಸುಮಾರು ಇತಿಹಾಸ ಉಳ್ಳಂತಹ ದೇವಾಲಯ ಇದು. ಈ ದೇವಾಲಯ ನಮ್ಮ ಪೂರ್ವಿಕರ ಪೂರ್ವಿಕರಿಂದ ನಡೆದುಕೊಂಡು ಬಂದಂತಹ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ಶಕ್ತಿ ಸಿಗುವ ದೇವಾಲಯ ಇದು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಆಗಬೇಕಂತ ನಮ್ಮ ಎಲ್ಲ ಗ್ರಾಮಸ್ಥರು ಮತ್ತು ನಮ್ಮ ಒಂದು ಇದು.
ವೆಂಕಟೇಶ್.
ನಮ್ಮ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಕಾಳಿವಾಳಮ್ಮ ತಾಯಿಯ ಮೂರನೇ ವರ್ಷದ ಬ್ರಹ್ಮರಥೋತ್ಸವ. ಕಳೆದ 3 ವರ್ಷಗಳ ಹಿಂದೆ ರಾಮಚಂದ್ರಪ್ಪ ಸ್ವಾಮಿಗಳು, ಅವರು ಬುಟ್ಟಪ್ಪ ಸ್ವಾಮಿಗಳು ಅಂತ ಕರೀತಾರೆ, ಆ ಸ್ವಾಮಿಗಳು ದಾನಿಗಳ ಕಡೆಯಿಂದ ಈ ಒಂದು ದೇವಾಲಯಕ್ಕೆ ಒಂದು ರಥದ ವ್ಯವಸ್ಥೆಯನ್ನ ಮಾಡಿಕೊಟ್ರು. ಆ ಸ್ವಾಮಿಗಳಿಗೆ ಭಗವಂತ ಇನ್ನ 100 ವರ್ಷ ಆಯುಸ್ಸನ್ನ, ಆರೋಗ್ಯವನ್ನ ಮತ್ತು ಇನ್ನ ದೇವತಾ ಕಾರ್ಯಗಳನ್ನ ಮಾಡುವಂತ ಶಕ್ತಿಯನ್ನ ಕೊಡ್ಲಿ. ಗ್ರಾಮದ ಜನರ ಪರವಾಗಿ, ಎಲ್ಲ ಸಮಸ್ತ ಕಾಳ್ವೇಳಮ್ಮ ತಾಯಿ ಭಕ್ತಾದಿಗಳ ಪರವಾಗಿ ರಥವನ್ನ ನಮ್ಮ ಗ್ರಾಮಕ್ಕೆ ಕಾಳ್ವೇಳಮ್ಮ ತಾಯಿ ಸನ್ನಿಧಿಗೆ ಕೊಡುಗೆಯಾಗಿ ನೀಡಿದಂತಹ ಭಕ್ತಾದಿಗಳಿಗೆ ಹಾಗೂ ರಾಮಚಂದ್ರಪ್ಪ ಸ್ವಾಮಿಗಳಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ರಸ್ತೆ ಮಣ್ಣು ರಸ್ತೆ ಆಗಿತ್ತು. ವೆಂಕಟೇಶ್ ಅವರು ಮತ್ತೆ ಗ್ರಾಮಸ್ಥರೆಲ್ಲ ಮನವಿ ಮಾಡ್ಕೊಂಡ್ರು, ಇಲ್ಲಿ ಒಂದು ತೇರು ಹೋಗುವಂತ ಬೀದಿಯನ್ನ ಒಂದು ತಾತ್ಕಾಲಿಕವಾದ್ರೂ ನಾವು ರಥ ಹೋಗೋದಕ್ಕೆ ಏನು ಸಮಸ್ಯೆ ಆಗದಂಗೆ ನರೇಗಾದಲ್ಲಿ ಜಲ್ಲಿ ಮತ್ತೆ ಗ್ರಾವಲನ್ನ ಹಾಕಿ ಒಳ್ಳೆ ರಥ ಬೀದಿಯನ್ನ ನಿರ್ಮಾಣ ಮಾಡ್ಕೊಡ್ಬೇಕು ಅಂತೇಳಿ ನಮ್ಮ ಸರ್ಕಾರದ ಅಧಿಕಾರಿಗಳು, ತಾಲೂಕ್ ಪಂಚಾಯಿತಿಯ ಯುವ ಆದಂತಹ ನಾರಾಯಣ ಸ್ವಾಮಿ ಸಾಹೇಬ್ರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರುತಿ ಮೇಡಮ್ ರವರು ಮತ್ತೆ ನರೇಗಾ ಇಂಜಿನಿಯರ್ ಆದಂತಹ ಕುಮಾರಸ್ವಾಮಿ ಸರ್ ಅವರ ಸಹಕಾರದಿಂದ ಕಳೆದ ಒಂದು ವಾರ 10 ದಿನಗಳಲ್ಲಿ ಈ ಒಂದು ಸುಸಜ್ಜಿತವಾದ ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಯಿತು. ಅಧಿಕಾರಿಗಳ ಸಹಕಾರ ಬ್ಯಾಲಹಳ್ಳಿ ಗ್ರಾಮದ ಅಭಿವೃದ್ಧಿಗೆ ಇದೇ ರೀತಿ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಸಹಕರಿಸಿದ ನಮ್ಮ ಅಧಿಕಾರಿಗಳು ಸಹ ನಾನು ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಒಂದು ದೇವಾಲಯದ ಈ ಒಂದು ರಥೋತ್ಸವದ ಒಂದು ಜವಾಬ್ದಾರಿಯನ್ನ ನಮ್ಮ ರಾಮಚಂದ್ರಪ್ಪ ಸ್ವಾಮಿಗಳು ಮತ್ತೆ ನಮ್ಮ ಗ್ರಾಮದ ಹಿರಿಯರಾದಂತಹ ವೆಂಕಟೇಶ್ ಅವರು ಮತ್ತೆ ದಿವಂಗತ ರಾಮಕೃಷ್ಣಪ್ಪನವರ ಎಲ್ಲ ಒಂದು ಕುಟುಂಬ ವರ್ಗದವರ ಒಂದು ನೇತೃತ್ವದಲ್ಲಿ ಗ್ರಾಮಸ್ಥರ ಸಹಕಾರ, ನಾಗರಾಜಣ್ಣರವರ ಸಹಕಾರ ಹಾಗೂ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ಈ ಒಂದು ರಥೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಇನ್ನಷ್ಟು ಮುಂದಿನ ದಿನಗಳಲ್ಲಿ ದೇವಿಯ ಸನ್ನಿಧಾನದಲ್ಲಿ ಉತ್ತಮವಾದ ಪೂಜೆಗಳಾಗಲಿ, ತಾಯಿಯ ಕೃಪಾಶೀರ್ವಾದದಿಂದ ಜನತೆಗೆ ಒಳ್ಳೆಯದಾಗಲಿ, ನಮ್ಮ ಗ್ರಾಮದಲ್ಲಿ ಸಕಾಲಕ್ಕೆ ಮಳೆ ಆಗಲಿ, ಬೆಳೆ ಆಗಲಿ, ರೈತರ ಒಂದು ಬಾಳು ಹಸನಾಗ್ಲಿ, ಗ್ರಾಮ ದೇವತೆಯಾದಂತಹ ಕಾಳಿಕಾದೇವಿ ಬ್ಯಾಲಹಳ್ಳಿ ಗ್ರಾಮದ ಎಲ್ಲ ಜನತೆಗೆ ಎಲ್ಲ ರೀತಿಯ ಒಂದು ಒಳಿತನ ಮಾಡಿ ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಸಹಕರಿಸಿ ಯಶಸ್ವಿಗೊಳಿಸಿದಂತಹ ಎಲ್ಲ ಒಂದು ಗ್ರಾಮಸ್ಥರಿಗೆ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ, ಅಧಿಕಾರಿ ವರ್ಗದವರಿಗೆ, ಸಿಬ್ಬಂದಿಗಳಿಗೆ ಎಲ್ಲರಿಗೂ ಸಹ ಒಂದು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಅಂತ ಮಾಜಿ ಬ್ಯಾಲಹಳ್ಳಿ ಗ್ರಾಮ ಸದಸ್ಯರು.
ಹೇಳಿ.
ಇವತ್ತು ಈ ಒಂದು ಬ್ರಹ್ಮರಥೋತ್ಸವ ಆಗಬೇಕಂದ್ರೆ ಇಲ್ಲಿ ನಮ್ಮ ರಾಮಚಂದ್ರಪ್ಪ ಗುರೂಜಿಗಳು ತುಂಬ ಶ್ರಮ ವಹಿಸಿ ಅವರ ವಯಸ್ಸಿಗೆ ತಕ್ಕ ಮೀರಿ ಇರ್ತಕ್ಕಂಥ ಒಂದು ಚಾಲನೆಯನ್ನು ಕೊಟ್ಟು 3 ವರ್ಷದಿಂದ ಅದ್ದೂರಿಯಾಗಿ ಪಾಪ ಮಾಡ್ತಾಯಿದ್ದಾರೆ. ಅದಕ್ಕೆ ನಮಗೆ ಈ ಒಂದು ರಥೋತ್ಸವಕ್ಕೆ ಬರೋ ವರ್ಷದಲ್ಲಿ ಈ ಒಂದು ರಥೋತ್ಸವಕ್ಕೆ 4 ಕಲ್ಲಿನ ಚಕ್ರಗಳನ್ನು ನಮ್ಮ ನಾಗರಾಜಣ್ಣವರು ಅದಕ್ಕೆ ಸುಮಾರು 2 ಲಕ್ಷಕ್ಕೆ ಮೇಲೆ ಮೀರ್ತಕ್ಕಂಥ ಒಂದು ಇದಾಗಿದೆ. ಅದನ್ನು ಅವರು ಆಲ್ರೆಡಿ ನಮಗೆ ಸಹಕರಿಸಿದ್ದಾರೆ. ಚಕ್ರಗಳಾಗ್ತೈತೆ. ಆ ಬರೋ ವರ್ಷದಲ್ಲಿ ಆ ಚಕ್ರಗಳಲ್ಲಿ ಅದೇ ಬರೀ ಒಂದು ಅದಕ್ಕೆ ತಕ್ಕಂಥ ಒಂದು ಇದ್ರ ಬ್ರಹ್ಮರಥೋತ್ಸವಕ್ಕೆ ತಕ್ಕಂಥ ಒಂದು ಸಾಮಗ್ರಿಗಳನ್ನ, ಸಾಮಾನುಗಳನ್ನ ಹಾಕಿ ಚೆನ್ನಾಗಿ ಮಾಡಬೇಕು. ಆಮೇಲೆ ಇಲ್ಲಿರ್ತಕ್ಕಂಥ ಒಂದು ಬ್ಯಾಲಹಳ್ಳಿ, ಅರಳ್ಳಿ, ಮುತ್ತದಳ್ಳಿ, ಎಡಗೊಂಡಳ್ಳಿ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಇದಕ್ಕೆ ತುಂಬ ಸಹಕರಿಸಿದ್ದಾರೆ. ಅವ್ರಿಗೆ ಆಮೇಲೆ ಎಲ್ಲ ಗ್ರಾಮಸ್ಥರಿಗೂ ಎಲ್ಲ ಈ ಒಂದು ಕಾವೇರಮ್ಮ ದೇವಿ ಎಲ್ರಿಗೂ ಒಳ್ಳೇದಾಗ ಮಾಡಲಿ, ಒಳ್ಳೆ ಆರೋಗ್ಯ, ಬುದ್ಧಿ, ಸಕಲ ಸಂಪತ್ತುಗಳನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮ್ಮ ಬುಸಪ್ಪಣ್ಣವರು ಎರಡು ಮಾತು ಮಾತಾಡ್ತಾರೆ.
ಎಲ್ಲ ಸೇರಿ ಈ ಬ್ರಹ್ಮೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಗ್ರಾಮಕ್ಕೆ ಮಳೆ, ಬೆಳೆ ಎಲ್ಲ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ ಅಂತ.
ಮಾಡ್ತಾವ್ರೆ, ಚೆನ್ನಾಗಿ ಪೂಜೆನೆ ಮಾಡ್ತಾವ್ರೆ. ಆದ್ರೆ ಬಂತಳ್ಳಿ ರಾಮಚಂದ್ರ ಸ್ವಾಮಿ ಇಲ್ಲೇ ಎಲ್ಲ ಮಾಡ್ತಾ ಇರೋದು. ಎಲ್ಲ ದೇವಸ್ಥಾನಗಳು ಏನನ್ನ ಹಿಂದುಳಿದಿದ್ರೆ ಅಲ್ಲಿ ಪುನರ್ಚೇತನ ಮಾಡಿ ನೋಡಿ, ಈ ತೇರು ಕೂಡ ಇಲ್ಲಿ ಮಾಡ್ಬಿಟ್ಟವ್ರೆ. ನಮ್ಮ ತತ್ನೂರ್ ಗ್ರಾಮದಲ್ಲಿ ಸುಮಾರು 28 ಪಲ್ಲಕ್ಕಿಗಳು ಮಾಡಿದ್ರು. ಇನ್ನೊಂದ್ಸಲ ಮಾಡ್ಬೇಕು ಅಂತ ಹೇಳಿದ್ರು, ನಮ್ಮೂರವ್ರು ಸಹಕರಿಸಿಲ್ಲ. ಆದ್ರೂ ಇಲ್ಲಿ ಸುತ್ತಮುತ್ತ ಗ್ರಾಮಸ್ಥರು, ಇಲ್ಲಿ ಮುಖ್ಯಸ್ಥರು ನಾಗರಾಜಣ್ಣವ್ರು ಚಕ್ರ ಕೊಡ್ತೀವಿ ಅಂತ ಹೇಳವ್ರೆ. ತುಂಬಾ ಸಂತೋಷ. ಮುಂದಿನ ಇನ್ನೂ ಚೆನ್ನಾಗೇ ನಡೀಲಿ ಅಂತ ದೇವ್ರನ್ನ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.